ಯಾದಗಿರಿಯ ಗಂಜನೂರು ಬೆಟ್ಟದಲ್ಲಿ ಅಗ್ನಿ ಅವಘಡವೊಂದು ಸಂಭವಿಸ್ಬಿಟ್ಟಿದೆ. ದಿಢೀರಂತ ಬೆಂಕಿಯ ಅವಘಡ ಆಗೋಬಿಟ್ಟಿದೆ ಯಾದಗಿರಿಯಲ್ಲಿ. ಇಂದು ಬೆಳಗಿನ ಜಾವ ಕಾಣಿಸಿಕೊಂಡಿರುವಂತಹ ಬೆಂಕಿ ಇಂದು ಸ್ಥಳದಲ್ಲಿ ಆತಂಕದ ವಾತಾವರಣ ಸೃಷ್ಟಿಯಾಗಿತ್ತು. ಆಕಸ್ಮಿಕವಾಗಿ ಬೆಂಕಿ ತಗುಲಿರುವಂತಹ ಶಂಕೆ ಇದೆ. ಮರ ಗಿಡಗಳಿಗೆ ಹಾನಿಯಾಗಿದೆ. ಬೆಟ್ಟ ಪ್ರದೇಶದಲ್ಲಿ ವ್ಯಾಪಿಸುತ್ತಿರುವಂತಹ ಬೆಂಕಿಯ ಕೆನ್ನಾಲಿಗೆ ಗಂಜನೂರು ಮತ್ತು ಧರ್ಮಾಪುರ ಬೆಟ್ಟದಲ್ಲಿ ಕಾಣಿಸಿಕೊಂಡಿರುವಂತಹ ಬೆಂಕಿ ಇದು. ಯಾದಗಿರಿಯ ಗಂಜನೂರು ಗ್ರಾಮದ ಬೆಟ್ಟ ಪ್ರದೇಶದಲ್ಲಿ ದಿಢೀರಂತ ಇವತ್ತಿನ ಬೆಳಗಿನ ಜಾವ ಕಾಣಿಸ್ಕೊಂಡ್ಬಿಟ್ಟಿದೆ ಬೆಂಕಿ. ಇನ್ನು ಸ್ಥಳದಲ್ಲಿ ಆತಂಕದ ವಾತಾವರಣ ಸೃಷ್ಟಿಯಾಯಿತು ದಿಢೀರ ಬೆಂಕಿಯಿಂದ. ಇನ್ನು ಆಕಸ್ಮಿಕವಾಗಿ ಬೆಂಕಿ ತಗುಲಿದೆ ಎನ್ನುವಂತಹ ಮಾಹಿತಿ ಲಭ್ಯವಾಗ್ತಿದೆ, ಶಂಕೆ ವ್ಯಕ್ತವಾಗ್ತಿದೆ. ಇನ್ನು ಮರಗಿಡಗಳಿಗೂ ಕೂಡ ಹಾನಿಯಾಗಿದೆ. ಬೆಟ್ಟ ಪ್ರದೇಶದಲ್ಲಿ ಬೆಂಕಿ ವ್ಯಾಪಿಸ್ತಾ ಇದೆ. ದೃಶ್ಯದಲ್ಲಿ ಗಮನಿಸಬಹುದು, ಯಾದಗಿರಿಯ ಗಂಜನೂರು ಗ್ರಾಮದ ಬೆಟ್ಟದಲ್ಲಾಗಿರುವಂತಹ ಅಗ್ನಿಯ ಅವಘಡ ಇದು.
ಅದರಲ್ಲಿ ಸಾಕಷ್ಟು ಗಿಡ ಮರಗಳು ಕೂಡ ಇದ್ದಾವೆ, ಆದರೆ ಅಷ್ಟೊಂದು ಹಾನಿ ಆಗಿರಲಿಕ್ಕಿಲ್ಲ. ಸ್ಥಳೀಯರು ಎಚ್ಚರಿಕೆ ಅಂದರೆ ಮೊದಲೇ ಎಚ್ಚರಿಕೆಯನ್ನು ವಹಿಸಿದ್ದಾರೆ. ಯಾದಗಿರಿಯ ಗುಂಜನೂರಿನ ಬೆಟ್ಟ ಪ್ರದೇಶ ಇದು. ನಿಮಗೆ ಆ ಫೋಟೋದಲ್ಲಿ ನಾವು ತೋರಿಸ್ತಾ ಇದ್ದೀವಿ ಯಾವ ರೀತಿಯಾಗಿ ಬೆಂಕಿ ಆವರಿಸಿಕೊಳ್ತಾ ಇದೆ ಅಂತ ಹೇಳಿ. ಇದನ್ನು ನೋಡಿದಂಥ ಅಲ್ಲಿನ ಸ್ಥಳೀಯರ ಪಾಪ ಭಯ ಬಿದ್ದುಬಿಟ್ಟಿದ್ದಾರೆ, ಏನಪ್ಪ ಆಯಿತು ಹಿಂಗೆ ಅಂತ ಹೇಳಿ. ಅದಾದ ನಂತರ ಏನು ಕಾರಣ, ಯಾರಾದರೂ ಬೇಕು ಅಂತಾನೆ ಇಲ್ಲಿ ಬೆಂಕಿ ಹಚ್ಚಿಬಿಟ್ಟಿದ್ದಾರಾ ಅನ್ನೋ ಪ್ರಶ್ನೆಯೂ ಕೂಡ ಮೂಡ್ತಾ ಇದೆ. ಗೊತ್ತಾಗ್ತಾ ಇಲ್ಲ ಏನಾಗಿದೆ ಅಂತ ಹೇಳಿ.